ನನ್ನ ಸ್ಥಳೀಯವಾಗಿ ಪ್ರಕರಣವನ್ನು ಮುಚ್ಚಾಕುವಂಥ ಪ್ರಯತ್ನ ಮಾಡ್ತಾ ಇದ್ರು ಅದಕ್ಕೆ ನಾನು ಪ್ರತಿ ಸಲಾನು ಮಾಹಿತಿ ಕೊಡ್ತಾ ಇದ್ದೆ ನನ್ನ ಮಾಧ್ಯಮ ಮಿತ್ರರು ಎಲ್ಲ ಸಮಾಜದ ಮುಖಂಡರು ಎಲ್ಲ ಮಠಾಧೀಶರು ಸೇರಿ ಹಾಕಿದ್ರು ಮುಖ್ಯಮಂತ್ರಿಗಳಿಗೆ ಬಹಳ ಹೈ ಪ್ರೊಫೈಲ್ ಕೇಸ್ ಇದೆ ಬಹಳ ಇಮಿಡಿಯೇಟ್ಲಿ ಅವರು ಆಕ್ಷನ್ ತಗೊಂಡು ಇದನ್ನ ಶಿಬಿಐಗೆ ಹಸ್ತಾಂತರ ಮಾಡಿದ್ದಾರೆ ಅದರಿಂದ ನಾನು ನನ್ನ ಕುಟುಂಬ ನನ್ನ ಮಠಾಧೀಶರು ನನ್ನ ಸಮಾಜ ಎಲ್ಲರೂ ಕೂಡಿಕೊಂಡು ಅವರಿಗೆ ಪ್ರಥಮವಾಗಿ ಕಂಟ್ರೆ ಸಲ್ಲಿಸ್ತೀನಿ ಅದರ ಜೊತೆಗೆ ಇವತ್ತ ಐದು ದಿವಸ ಆಗೈತಿ ಇವತ್ತು ಅಚ್ಚಿಂತ ವಿಧಿವಿಧ ಕಾರ್ಯಕ್ರಮ ಅದು ಪರಂಪರೆಯಿಂದ ಯಾವ ರೀತಿ ಇರಬೇಕು ಆ ರೀತಿ ಬೆಳಗ್ಗೆ ಸಮಾಧಿಗೆ ಹೋಗಿ ಮಾಡ್ಕೊಂಡು ಬಂದ್ವಿ ಈಗ ಪೂಜಾ ಕೂಡ ಮನೆಯಲ್ಲಿ ನಡೀತಾ ಇದೆ ಈ ಒಂದು ಫಲ ಅಕ್ಕಿಗೆ ಎಲ್ಲೋ ಈಗ ಸದ್ಯ ನಾನು ಹಾಲು ತುಪ್ಪ ಹಾಕಿ ಬಂದೇನೆ ಇದೊಂದು ಗುಡ್ ನ್ಯೂಸ್ ಬಂದಿದೆ ಇದೇ ರೀತಿ ನಾನು ಸಿ ಬಿ ಐ ಇವ್ರು ಕೂಡ ನಾನು ಡಿಒರ್ಮಾಂಡ್ ಅನ್ ಮಾಡ್ತೇನೆ ಅವ್ರಿಗೆ ನಿಷ್ಪತವಾಗಿ ಯಾರ್ದು ಕೈಗೊಂಡ್ ಕಡೆ ಇದನ್ನು ತನಿಖೆ ಮಾಡಿ ಸರಿಯಾಗಿ ನ್ಯಾಯ ಕೊಡ್ಬೇಕಂತ ನಾನು ಬೇಡ್ತೀನಿ ಸಾಕಷ್ಟು ಜನರ ಮೇಲೆ ಆರೋಪ ಮಾಡಿದ್ರು ಈಗ ಆರೋಪ ಮಾಡ್ತೀನಿ ಈಗೂ ಆರೋಪ ಮಾಡ್ತಾ ಇದೀನಿ ಇದಕ್ಕೆ ಯಾರ್ದು ಕೂಡ ಯಾರ್ಯಾರು ಕೈವಾಡಿದೆ ಎಷ್ಟು ದಿವಸದಿಂದ ಕೈವಾಡಿದೆ ಯಾವ ಎಂಗಲ್ದಾಗ ಯಾವ ರೀತಿ ಬಲಿ ತಗೋಬೇಕು ಯಾವ ರೀತಿ ಯಾಕಿನ್ನ ಡೈವರ್ಟ್ ಮಾಡ್ಕೋಬೇಕು ಯಾರ್ಯಾರು ಇದಕ್ಕೆ ಪ್ರವಕ್ ಮಾಡಿದ್ದಾರೆ ಕುಮ್ಮಕ್ಕ ಕೊಟ್ಟಿದ್ದಾರೆ ಅವ್ರನ್ನೆಲ್ಲರನ್ನು ಕೂಡ ಪಾತವಾಗಿ ಯಾರೇ ಇರಲಿ ಇವತ್ತು ನನ್ನ ಕುಟುಂಬದವ್ರು ಇದ್ದರೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಬೇಕು ಅವ್ರನ್ನ ಜೇಲ್ಗೆ ಹಾಕ್ಬೇಕು ಕೆಲಸ ಮಾಡಬೇಕು ಅವ್ರಿಗೆ ಶಿಕ್ಷೆ ಆಗ್ಬೇಕು ಬರೀ ಜೈಲಿಗೆ ಹಾಕಿದ್ವಿ ನಾಳೆ ಜಮೀನು ತೊಗೊಂಡ್ರು ಹೊರಗಡೆ ಆದರು ರಾಜ ರೋಷವಾಗಿಲ್ಲ ಯಾಕಂದ್ರೆ ನಾನು ಈ ಹೋರಾಟ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಮಗಳು ಅಂದ್ರೆ ಮಗಳು ಅಕ್ಕಿನ ಹುಲಿಯಾಗಿ ಬೆಳೆಸಿದ್ದೆ ನಾನು ಗಂಡು ಮಗಳಂತೆ ಗಂಡ ಅಂತ ತಿಳ್ಕೊಂಡು ನಾನು ಬೆಳೆಸಿದ್ದೆ ಅಕ್ಕಿ ಇವತ್ತು ಮಾಡ್ರಾಗ ಅಂಥ ಉಕ್ಕಿನ ಮೇಳೆ ಇದ್ಲಕ್ಕಿ ಪಂದ್ರ ಆಗಸ್ಟ್ ಹುಟ್ಟಿದ್ಲಿಕ್ಕೆ ಆಗಸ್ಟ್ ಹದಿನೈದಕ್ಕೆ ಸ್ವಾತಂತ್ರ್ಯ ದೃಷ್ಟಿ ಹುಟ್ಟಿದಂಥ ಹುಡುಗಿ ಆ ಥರ ಬೆಳೀತಾ ಇದ್ರು ಆಕಿನ್ನ ಆ ಜಾಲದಾಗ ಸಿಗಿಸ್ಬೇಕಂತ ಏನು ಪ್ರಯತ್ನ ಪಟ್ಟರಲ್ಲ ಆ ಒಂದು ದೊಡ್ಡ ಜಾಲ ಇದೆ ಅದು ಕಾಲೇಜ್ ಲೈಫ್ನಾಗ ಇರ್ತಕ್ಕಂಥ ಎಲ್ಲ ವ್ಯವಸ್ಥೆ ಎಲ್ಲ ಇನ್ಸ್ಟಿಟ್ಯೂಟ್ದಾಗೂ ಆಧಾರ್ ಅಂತವ್ರು ಅವ್ರನ್ನ ಸರಿಯಾಗಿ ತನಿಖೆ ಮಾಡಬೇಕು ಮತ್ತೆ ಬೇರೆ ನಿಯ ಕೂಡ ಆಗಬಾರ್ದು ಎಲ್ಲ ವಿದ್ಯಾರ್ಥಿಗಳು ನನ್ನ ಮಕ್ಕಳು ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್